ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ತು ಬಿಟ್ಟು ಹೋಗ್ಲಾರ್ದೆ ಬಿಟ್ಟು ಹೋಗ್ತಾನೆ ಭೂಮಿನ ಲಕ್ಷ್ಮಿ ಅಕ್ಕನ ಮನೆಯಲ್ಲಿ. ಮನೆಯಲ್ಲಿ ಹೋಗಿ ಬಹಳ ಸಂಕಟ ಪಡ್ತಾನೆ. ಅವನಿಗೆ ರೂಮ್ಗೆ ಹೋದ್ರು ಹೊರ್ಗ್ ಹೋದ್ರು ಅವಳದೇ ನೆನಪು. ರೂಮ್ನಲ್ಲಂತೂ ಏ ಯಾವ ಕಡೆ ತಿರುಗಿದ್ರು ಅವಳೇ ಓಡಾಡ್ದಂಗ ಆಗ್ತದೆ. ಹಿಂದೆ ಕಳೆದಂತ ಸವಿ ನೆನಪುಗಳೇ ನೆನಪಾಗುತ್ತೆ ಅವನಿಗೆ. ಚಡಪಡಿಸ್ತಾನೆ, ಹಾಗೆ ಬಹಳಷ್ಟು ನೊಂದ್ಕೊಳ್ತಾನೆ, ಒದ್ದಾಡ್ತಾನೆ, ಸಂಕಟ ಪಡ್ತಾನೆ. ಈ ಕಡೆ ಶ್ರವಣ ಸಂಗೀತ ಭೂಮಿ ಜೊತೆ ಮಾತಾಡಿ ಫೋನ್ ಇಡ್ತಾಳೆ. ಈ ತಾಯಿ ನೆನಪು ಸದಾ ಇರ್ಲಿ ನಿನ್ಗೆ, ನನ್ನ ಮಗನು ಕೂಡ ಆದಷ್ಟು ಬೇಗ ನಿನ್ನ ನಿರ್ದೋಷಿ ಅಂತ ಸಾಬೀತುಪಡಿಸ್ತಾನೆ, ಬಂದ್ಬಿಡಮ್ಮ ಮನೆಗೆ, ನೀನ್ ಇಲ್ದೇ ಇರಕ್ಕಾಗಲ್ಲ ಅಂತ ಹೇಳಿ. ಶ್ರವಣ್ ಅಕ್ಕ ಸ್ವಲ್ಪ ಮನಸ್ವಿ ರೂಮ್ ರೆಡಿ ಮಾಡ್ಬೇಕು ಬರ್ತೀಯಕ್ಕ ಅಂದಾಗ ಆಯ್ತು ನಡಿಯಪ್ಪ ಅಂತ ಹೇಳಿ ಸಿದ್ಧಗೊಳಿಸ್ತಾರೆ ಎಲ್ಲ. ಏನು ಅವನ ಬಾಲ್ಯ, ಅವಳ ಬಾಲ್ಯದ ಫೋಟೋಗಳೆಲ್ಲ ಹಾಕಿ. ಆದ್ರೆ ಖತರ್ನಾಕು ಅಶ್ವಿನಿ ನಿಂತ್ಕೊಂಡು ದುರಾಲೋಚನೆ ಮಾಡ್ತಾಳೆ. ದುರಾಲೋಚನೆ ಏನು, ಸರಿಯಾದಂತಹ ನರಿಗೆ ತಕ್ಕನಾದಂತಹ ಮತ್ತೊಂದು ನರಿನೇ ಪಾಠ ಕಲಿಸೋಂತ ಸನ್ನಿವೇಶ ಸಂದರ್ಭ. ದೇವಯಾನಿಗೆ ಅವಳ ಮಗಳನ್ನ ಅಜಿತನ್ಗೆ ಕೊಟ್ಟು ಮದ್ವೆ ಮಾಡಿಸ್ಬಿಡ್ಬೇಕಂತೆ, ಈ ಆಸ್ತಿಗೆಲ್ಲ ಒಡ್ತಿ ಮಾಡ್ಬೇಕಂತೆ. ಸಾಧ್ಯನೇ ಇಲ್ಲ, ಇಂಥ ಶ್ರೀಮಂತಿಕೆನ ಬಿಟ್ಕೊಡ್ತೀನ ನಾನು? ಅಜಿತ್ ಅಂತ ಹ್ಯಾಂಡ್ಸಮ್ ಹುಡುಗನ ಬಿಟ್ಕೊಡ್ತೀನ? ಖಂಡಿತ ಇಲ್ಲ. ದೇವಯಾನಿಗೂ ಮಗಳಿಗೂ ಸರಿಯಾದ ಸಮಯ ನೋಡಿ ಚಳ್ಳೆ ಹಣ್ಣು ತಿನ್ನಿಸ್ತೀನಿ ಅಂತ ಹೇಳಿ ದುರಾಲೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಅಜಿತ್ ಮಲ್ಕೊಳ್ತಾನೆ, ಅವನಿಗೆ ನಿದ್ದೆನೇ ಬರಲ್ಲ, ಒದ್ದಾಡಿ ಇಡ್ತಾನೆ. ಎತ್ತ ತಿರುಗಿದ್ರು ಕೂಡ ಭೂಮಿ ನೆನಪೆ. ಈ ಕಡೆ ಭೂಮಿ ಅಲ್ಲೂ ಕೂಡ ಊಟ ಮಾಡದೆ ಅವಳು ಕೂಡ ಒದ್ದಾಡ್ತಾಳೆ. ಲಕ್ಷ್ಮಿಕ ಎಷ್ಟು ಹೇಳ್ತಾಳೆ, ನೋಡು ಊಟ ಮಾಡು, ಊಟ ಮಾಡದೆ ಇರ್ಬೇಡ. ಈಗಾಗ್ಲೇ ಸಂಗೀತನೂ ಕೂಡ ಫೋನ್ ಮಾಡಿ ಕೇಳಿರ್ತಾನೆ, ಊಟ ಮಾಡ್ದಮ್ಮ ಅಂತ ಹೇಳಿ. ಹ್ಞೂ ಅಂತ ಹೇಳಿ ಸುಳ್ಳು ಹೇಳಿರ್ತಾಳೆ. ಆದ್ರೆ ಭೂಮಿಗೆ ಊಟ ಸೇರೋಲ್ಲ. ಇಲ್ಲ ಅಕ್ಕ, ನನಗೆ ಇಷ್ಟ ಆದಾಗ ನಾನು ಊಟ ಮಾಡ್ತೀನಿ, ಬಲವಂತ ಮಾಡ್ಬೇಡ ನನ್ನ ಅಂತ ಹೇಳಿ ಮಲ್ಕೊಳ್ತಾಳೆ. ಮಲ್ಕೊಂಡ್ರೆ ಅವಳಿಗೆ ಅದೇ ನೆನಪು, ಮಲ್ಗಕ್ಕಾಗಲ್ಲ. ಎದ್ದು ಸಡನ್ ಆಗಿ ಕೂತ್ಕೋತಾಳೆ. ಸಾಹೇಬ್ರೆ ನಿಮ್ಗೆ ಲೈಟ್ ಇದ್ರೆ ನಿದ್ದೆ ಬರಲ್ಲ ಅಲ್ವಾ ಅಂತ ಹೇಳಿ. ಲಕ್ಷ್ಮಣ ಕೂಡ ಎದ್ದು ಕೂತ್ಕೊಂಡು, ಯಾಕೆ ಭೂಮಿ ಸಾಹೇಬ್ರು ನೆನಪಾಗ್ತಾ ಇದಾರೇನೆ ಮನಸ್ಸಿನಲ್ಲಿ ಅನ್ಕೊಳ್ತಾಳೆ ಲಕ್ಷ್ಮಿ, ಏನಾದ್ರು ಲವ್ವು ಗಿವ್ವು ಭೂಮಿಗೆ. ಈ ಕಡೆ ಅಜಿತ್ತು ಅವನಿಗೂ ಕೂಡ ನಿದ್ದೆ ಬರೋದಿಲ್ಲ. ಅವನು ಸಡನ್ ಆಗಿ ಎದ್ದೇಳ್ತಾನೆ. ಅಯ್ಯೋ ಭೂಮಿಗೆ ಲೈಟ್ ಇರ್ಬೇಕಲ್ವಾ, ಎದೆ ಕಳ್ತಾಳಿಲ್ಲ ಅಂದ್ರೆ ಅಂತೇಳಿ ಲೈಟ್ ಸ್ವಿಚ್ ಆನ್ ಮಾಡ್ತಾನೆ. ಆನ್ ಮಾಡ್ಬಿಡು ಭೂಮಿ ಅಂತ ಕೂತ್ಕೊಳ್ತಾನೆ. ಇಬ್ರು ಕೂಡ ಒಬ್ರಿಗೊಬ್ರು, ಅವಳು ಇವನ್ ಕಣ್ಮನ್ಕರ್ಲಿ, ಅವಳು ಇವ್ ಇವನು ಇವಳು ಅವನ್ ಕಣ್ಮರ್ಕೆಲಿ, ಈಗಿನ ಇಬ್ರು ಪರಸ್ಪರ ಅವ್ರ ನೆನಪುಗಳಲ್ಲಿ ಒದ್ದಾಡ್ತಾರೆ ಪಾಪ, ಇರೋಕೆ ಆಗೋದಿಲ್ಲ. ಕೊನೆಗೆ ಅಜಿತನಿಗೆ ಆಗು ಈಗ ಸ್ವಲ್ಪ ಮೆಲ್ಕಾಕ್ತಾನೆ, ಅಷ್ಟರಲ್ಲಿ ಅವನಿಗೆ ಕೆಟ್ಟ ಕನ್ಸು ಬಿದ್ಬಿಡ್ತದೆ. ಭೂಮಿಗೆ ಏನೋ ಅನಾಹುತ ಆದ ಹಾಗೆ ಇರೋದೇ ಇಲ್ಲ. ತಕ್ಷಣ ಸತ್ಯಣ್ಣ ಫೋನ್ ಮಾಡ್ತಾನೆ. ಸತ್ಯಣ್ಣ, ನಾನು ಇಮ್ಮಿಡಿಯೇಟ್ ಆಗಿ ಭೂಮಿ ನೋಡ್ಬೇಕು ಸತ್ಯಣ್ಣ. ಆ ಕಡೆಯಿಂದ ಸತ್ಯಣ್ಣ, ಏನು ಅಜಿತ ಇಷ್ಟೊತ್ನಲ್ಲಿ ಯಾಕೋ ಹಿಂಗ್ ಒದ್ದಾಡ್ತೀಯಾ, ಏನಾಗಿರಲ್ಲ ಸುಮ್ನಿರೋ, ಅಲ್ಲಿ ಲಕ್ಷ್ಮಿ ಚೆನ್ನಾಗ್ ನೋಡ್ಕೊಳ್ತಾರೆ. ಇಲ್ಲ ಸತ್ಯಣ್ಣ, ನನ್ಗೆ ಯಾಕೋ ಬಹಳ ಭಯ ಆಗ್ತಾ ಇದೆ, ಬನ್ನಿ ನೀವು ಬೇಗ ಹೊರಟ್ ಬನ್ನಿ, ಇಬ್ರು ಹೋಗ್ ಬರೋಣ, ಭೂಮಿ ನೋಡ್ಕೊ ಬರೋಣ.
ಸಡನ್ ಅಂತ ಬರ್ತಾನೆ, ಬಂದು ಭೂಮಿ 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 ಅಂತಾನೆ. ಭೂಮಿ ಗಾಬರಿ ಆಗ್ತದೆ. ಸಡನ್ ಆಗಿ ಎದ್ದೇಳ್ತಾ ಎದ್ದು ಬರಕ್ ಹೋಗ್ತಾಳೆ. ಅಷ್ಟ್ರಲ್ಲಿ ಓಡ್ ಬಂದು ಅಪ್ಕೊಂಡ್ಬಿಡ್ತಾನೆ ಅಜಿತ್. ಅಪ್ಕೊಂಡು ಕಣ್ಣೀರ್ ಸುರಿಸ್ತಾನೆ, ಜೊತೆಗೆ ಆತಂಕ ವ್ಯಕ್ತಪಡಿಸ್ತಾನೆ. ಭೂಮಿನೂ ಕೂಡ ಹಾಗೇನೆ, ಅವಳು ಕೂಡ ಅವನ ಅಪ್ಕೆನಲ್ಲಿ ಮೈ ಮರ್ತು ಬಿಡ್ತಾಳೆ. ಯಾಕ್ ಸಾಹೇಬ್ರೆ ಏನಾಯ್ತು, ಕೆಟ್ಟ ಕನ್ಸು ಏನಾದ್ರು ಬೀಳ್ತಾ? ಹ್ಞೂ ಭೂಮಿ, ನಾನ್ ಮಲಗಿದ್ರೆ ನಿನ್ಗೇನೋ ಅಪಾಯ ಆದ ಕೆಟ್ಟ ಕನ್ಸ್ ಬಿದ್ಬಿಡ್ತು, ಹಾಗೆ ಅದಕ್ಕೆ ನನ್ಗೆ ಇರಕ್ಕಾಗ್ಲಿಲ್ಲ, ಓಡೋಡ್ ಬಂದೆ, ನಿನ್ನ ನೋಡ್ಲೇಬೇಕು ಅಂತ ಅನ್ನಿಸ್ತು, ಅದಕ್ಕೆ ಭೂಮಿ ಓಡ್ ಬಂದೆ ಅಂತ ಹೇಳಿ ಬಿಗಿಯಾಗಿ ಒಪ್ಕೊಳ್ತಾನೆ ಅವಳನ್ನ. ಅವಳು ಕೂಡ ಅವನ ಒಪ್ಕೆನಲ್ಲಿ ಮೈ ಮರ್ತು ಬಿಡ್ತಾಳೆ. ಇದೇ ಅಲ್ವಾ ಆ ಗಂಡ, ಒಳ್ಳೆಯ ಗಂಡ ಸಿಕ್ಕಿದ್ರೆ ಹೆಂಡತಿಗೆ ಅದಕ್ಕಿಂತ ಪುಣ್ಯ ಬೇರೆ ಏನಿದೆ ಅಲ್ವಾ? ಅವನ ಆಸರಿನಲ್ಲಿ ಇಡೀ ಏನೇ ಕಷ್ಟ ದುಃಖ ನೋವು ದುಮ್ಮಾನ ಇದ್ರೂನು ಕೂಡ ಮೈ ಮರೆತು ಸುಖಿ ಅನ್ನೋದು ಇದೇನೆ. ಅಷ್ಟರಲ್ಲಿ ಲಕ್ಷ್ಮಿ ಅಕ್ಕನು ಬರ್ತಾರೆ, ಸತ್ಯಣ್ಣನು ಬರ್ತಾರೆ. ಬರ್ತಿದ್ದಾಗನೆ ಭೂಮಿ ಮತ್ತೆ ಕೇಳ್ತಾರೆ, ಯಾಕೆ ಸಾಹೇಬ್ರೆ ಏನಾದ್ರು ಮತ್ತೆ ಕೆಟ್ಟ ಕನ್ಸ ಅಂದಾಗ, ಅದೇ ಭೂಮಿ ಹೇಳಿದ್ನಲ್ಲ ನಿನ್ಗೇನೋ ಆದಾಗೆ, ಅದಕ್ಕೆ ನೀನ್ ಮಲ್ಕೋ, ನಾನು ಇಲ್ಲಿ ಕೂತ್ಕೊಡ್ತೀನಿ. ಯಾಕೆ ಇಲ್ಲ ಕೂತ್ಕೊಡ್ತೀರಾ, ಅಲ್ದ್ರ ಮಲ್ಕೊಡಿ ಇಲ್ಲಿ. ಇಲ್ಲ ಭೂಮಿ, ನಾನ್ ನಿನ್ನನ್ ಬಿಟ್ಟು ಹೋಗಲ್ಲ, ನಿನ್ಗೆ ಏನಾದ್ರೂ ಆಗ್ಬಿಟ್ರೆ ಮೇಲೆ ನಿನ್ಗೆ ನಾನು ರಕ್ಷ ರಕ್ಷೆಯಾಗಿ ಇಲ್ಲೇ ಇರ್ತೀನಿ, ನೀನ್ ಮಲ್ಕೋ. ಲಕ್ಷ್ಮಿ ಹೇಳ್ತಾಳೆ, ಸತ್ಯಣ್ಣ ಹೇಳ್ತಾರೆ, ಇಲ್ಲ ಏನಾಗಲ್ಲ ಸಾಹೇಬ್ರೆ ನಾನು ನೋಡ್ಕೊಳ್ತೀನಿ ಅಂತ ಲಕ್ಷ್ಮಿ ಹೇಳ್ತಾಳೆ. ಸತ್ಯಣ್ಣನು ಅಂತಾರೆ, ಬಾರೋ ಅಜಿತ ಏನಾಗಲ್ಲ ಬಾರೋ, ಸೇಫ್ಟಿ ಆಗಿದ್ದಾಳೆ. ಆದ್ರೂ ಕೂಡ ಇಲ್ಲ ನಾನ್ ಬರೋದಿಲ್ಲ, ನೋಡು ನೀನ್ ನೀನ್ ಮಲ್ಕೋ, ನೀನು ನೀನು ಆಯಾಗ್ ನಿದ್ರೆ ಮಾಡು, ನಾನ್ ನಿನ್ಗೆ ಕಾವಲಾಗಿರ್ತೀನಿ, ನೀನ್ ಬಿಟ್ಟೋಗಲ್ಲ ನಾನು ಅಂತ ಹೇಳಿ ಗಾಬರಿ ಅಂದ್ರೆ ಎಷ್ಟ್ರ ಮಟ್ಟಿಗೆ ಗಾಬರಿ ಆಗಿರ್ತಾನೆ ಅಂದ್ರೆ ಅವಳನ್ನ ಬಿಟ್ಟು ಒಂದು ಕ್ಷಣ ಅಲಗ್ಲಾರೆ, ಅವಳನ್ನ ಬಿಟ್ಟಿರ್ಲಾರೆ ಅನ್ನೋ ಅಷ್ಟ್ರ ಮಟ್ಟಿಗೆ ಗಾಢವಾಗಿ ಅವಳನ್ನ ಹಚ್ಕೊಂಡಿರ್ತಾನೆ. ಅವನ ಆಂತರ್ಯದಲ್ಲಿ ಆ ಎಷ್ಟ್ರ ಮಟ್ಟಿಗೆ ಅವಳ ಮೇಲೆ ಪ್ರೀತಿ ಇದೆ ಅನ್ನೋದನ್ನ ಸತ್ಯಣ್ಣ ಎದುರಿಗೆ ಪ್ರತ್ಯಕ್ಷವಾಗಿ ನೋಡ್ಬಿಡ್ತಾರೆ. ಲಕ್ಷ್ಮಿನೂ ಕೂಡ ಏನ್ ಅನುಮಾನಿಸ್ತಿದ್ಲೋ ಅದನ್ನ ಪ್ರತ್ಯಕ್ಷವಾಗಿ ಇಬ್ರು ಕೂಡ ಒಬ್ರಿಗೊಬ್ರು ಬಿಟ್ಟಿರ್ಲಾರ್ದಷ್ಟು ಪ್ರೀತಿಸ್ತಾ ಇದಾರೆ. ಜೊತೆಗೆ ಸಾಹೇಬರು ಕೂಡ ಇವಳ ಮೇಲೆ ಬಹಳಷ್ಟು ಅಕ್ರೆ ಇಟ್ಟಿದ್ದಾರೆ ಎನ್ನುವಂಥದ್ದು ಅಲ್ಲಿ ಸಾಬೀತುಪಡಿಸ್ತಾನೆ. ಅವ್ನ್ ಬಿಟ್ಟು ಹೋಗೋದೇ ಇಲ್ಲ. ಭೂಮಿ ಕೂಡ ಹೇಳ್ತಾಳೆ, ನನ್ಗೇನು ಆಗಲ್ಲ ಹೋಗಿ ನೀವು ಅಂತ ಅಂದ್ರು ಕೂಡ, ಇಲ್ಲ ಭೂಮಿ ನೀನ್ ಬಿಟ್ಟು ಮಾತ್ರ ನಾನು ಹೋಗೋದಿಲ್ಲ, ನೀನ್ ಬಿಟ್ಟಿರ್ಲಾರೆ ಅಂತ ಹೇಳಿ ಹೇಳ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.